ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಟೆಂಪಲ್ಗೆ ಹೋಗ್ತಾ ಇದ್ವಿ, ಸೊ ಹಾಗಾಗಿ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊಂಡೆ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ಇದು ಯಾ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರಲಿಕ್ಕಿಲ್ಲ ಅನಿಸುತ್ತೆ. ಇದು ಹಾಸನಲ್ಲಿರೋದು, ಬೇಲೂರು ಹಳೆಬೀಡು ಅಲ್ಲ, ಬಟ್ ಹಾಸನಲ್ಲಿದೆ ಟೆಂಪಲ್. ತುಂಬ ಚೆನ್ನಾಗಿದೆ. ಹಾಸನಿಂದ ಒಂದು ಟ್ವೆಲ್ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ.
ಇದು ಚಿನ್ನಮ್ಮ.
ಈ ದೇವಸ್ಥಾನ ನೋಡೋಕ್ಕೆ ತುಂಬ ಸುಂದರವಾಗಿದೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ. ಮನಸ್ಸಿಗೇನೋ ಒಂಥರ ಸಮಾಧಾನ, ತುಂಬ ಪೀಸ್ಫುಲ್ ಅನಿಸುತ್ತೆ. ಹಾಗೆ ಅದ್ರ ಸುತ್ತ ಕೆರೆನೂ ಇದೆ. ವ್ಯೂ ಪಾಯಿಂಟ್ ನೋಡೋಕ್ಕೆ ತುಂಬ ಚೆಂದ ಅನಿಸುತ್ತೆ. ಇದು ಆ್ಯಕ್ಚುಲಿ ಊರಿನ ಒಳಗಿದೆ, ಮೇನ್ ರೋಡಲ್ಲಂತೂ ಇಲ್ಲ, ಊರೊಳಗೆ ಇದೆ ಇದು. ಹಾಸನಿಂದ ಜಸ್ಟ್ ಟ್ವೆಲ್ ಕಿಲೋಮೀಟರ್ಸ್ ಅಂದರೆ ಅರಸೀಕೆರೆ ರೋಡಲ್ಲಿ ಸಿಗುತ್ತೆ ಈ ದೇವಸ್ಥಾನ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಲ್ಲಿ ಕೆರೆ ಇದೆ, ಬಟ್ ಏನೋ ಒಂಥರ ತುಂಬ ಚೆನ್ನಾಗಿರುತ್ತೆ, ಮನ್ಸಿಗೆ ತುಂಬ ಖುಷಿ ಅನಿಸುತ್ತೆ. ಇದು ಆ್ಯಕ್ಚುಲಿ ಬೇಲೂರು ದೇವಸ್ಥಾನ ಮಾಡೋಕ್ಕೂ ಮುಂಚೆ ಮಾಡೆಲ್ ಥರ ಮಾಡಿ ನೆಕ್ಸ್ಟ್ ಅದನ್ನು ಕಟ್ಟಿರೋದು ಅಂತ ಹೇಳ್ತಾರೆ. ಕೆತ್ತನೆ ಕೂಡ ತುಂಬ ಕ್ಲಿಯರಾಗಿ ತುಂಬ ಸಖತ್ತಾಗಿದೆ. ಬಟ್ ಬೇಲೂರು ಟೆಂಪಲ್ ಅಷ್ಟು ದೊಡ್ಡದಾಗಿಲ್ಲ, ಸ್ವಲ್ಪ ಚಿಕ್ಕದಾಗಿದೆ. ಬಟ್ ಆದರೆ ಬೇಲೂರು ತುಂಬ ಟೂರಿಸ್ಟ್ ಪ್ಲೇಸು, ತುಂಬ ಜನ ಬರ್ತಾರೆ. ಬಟ್ ಇಲ್ಲಿ ಆ ಥರ ಇರಲ್ಲ. ಸೊ ಹಾಗಾಗಿ ತುಂಬ ಇಷ್ಟ ಆಗುತ್ತೆ ನನಗೆ.
ವಿಡಿಯೋ ಮಾಡ್ತಾ ಇದ್ದೀನಿ.
ಹಾಗೆ ಸ್ವಲ್ಪ ದೇವಸ್ಥಾನಕ್ಕೆ ಹೋದ್ಮೇಲೆ ಫೋಟೋಸ್ ಅಂತ ಇದ್ದೇ ಇರುತ್ತೆ. ಸ್ವಲ್ಪ ಫೋಟೋಸ್ ತೊಗೊಂಡು ಹಾಗೆ ದೇವಸ್ಥಾನ ಎಲ್ಲ ನೋಡಿಕೊಂಡು ನನ್ನ ಮಗಳೂ ಫಸ್ಟ್ ಟೈಮ್ ಕರ್ಕೊಂಡೋಗಿದ್ದದ್ದು. ಆ್ಯಕ್ಚುಲಿ ನನ್ನ ಮನೆ ದೇವರು, ಸೊ ಹಾಗಾಗಿ ಹೋಗಿದ್ವಿ.
ಬರ್ತಾ ಇದ್ದೀನಲ್ಲ, ಮಗು ನೋಡ್ತಾ ಇದೆ.
ನೋಡಿದೆ, ಓದ್ತೀಯಾ ನೀನು? ಹಾಂ, ಓದಕ್ಕಾಗತ್ತಾ?
ಹ್ಮ್. ಹಳೆಗನ್ನಡನೂ ಅಲ್ಲ ಅದು, ಸಮ್ ಲ್ಯಾಂಗ್ವೇಜ್.
ಬರ್ತಿಲ್ಲ ಗದ್ದದಲ್ಲಿ.
ಯಾರಾದರೂ ಓದೋಕ್ಕಾದರೆ ಓದಿ.
ಈ ದೇವಾಲಯದಲ್ಲಿ ನಾವು ಬೂಚೇಶ್ವರ ಹಾಗೆ ಸೂರ್ಯದೇವನ ವಿಗ್ರಹಗಳನ್ನ ನೋಡ್ಬೋದು. ವಿಶೇಷ ಏನಂದರೆ ಇದ್ರ ಎರಡೂ ದೇವರು ಆಪೋಸಿಟಲ್ಲಿದೆ, ಮಧ್ಯದಲ್ಲಿ ನಂದಿ ಇದೆ. ನಂದಿ ಅವಾಗೆಲ್ಲ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗ್ತಿತ್ತು, ಏನೇ ಹರಕೆ ಹೊತ್ಕೊಂಡ್ರು ಅದು ತಿರುಗ್ತಿತ್ತು ಅಂತ ಹೇಳ್ತಾರೆ. ಬಟ್ ಇವಾಗ ಅದು ತಿರುಗಲ್ಲ, ಆದರೆ ಕೈಯಲ್ಲಿ ತಿರುಗಿಸಿದ್ರೆ ತಿರುಗುತ್ತೆ ಅದು. ಅದೇ ದೇವಾಲಯದ ವಿಶೇಷ. ಹಾಗೆ ಇದರಲ್ಲಿರೋ ಒಳಗಡೆ ಇರೋ ಕಂಬಗಳಂತೂ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಮಂಟಪ ಆಗಲಿ ಎಲ್ಲ ತುಂಬ ಸುಂದರವಾಗಿದೆ. ಇಲ್ಲಿ ನಾನು ಕ್ಲಿಪ್ಸ್ ಹಾಕ್ತಾಯಿದ್ದೀನಿ ನೋಡಿ ಒಳಗಡೆದು. ಹಾಗೆ ನನಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಕಲ್ಲಿನಲ್ಲಿ ಕೆತ್ತಿರುವ ದೇವಸ್ಥಾನಗಳನ್ನ ನೋಡೋಕ್ಕೆ. ಎಲ್ಲನೂ ತುಂಬ ವಿಶೇಷ ಅನಿಸುತ್ತೆ, ಸುಂದರವಾಗಿರುತ್ತೆ. ಆಗಿನ ಕಾಲದ ಶಿಲ್ಪಿಗಳೇ ಗ್ರೇಟ್ ಅಂತ ಅನಿಸುತ್ತೆ. ದೇವಸ್ಥಾನ ಎಲ್ಲ ನೋಡ್ಕೊಂಡ್ವಿ. ಹಾಗೆ ಇದು ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ಗಾಡಿನೂ ತೊಗೊಬಂದಿದ್ವಿ ಪೂಜೆ ಮಾಡಿಸೋಣ ಅಂತ. ಸೊ ಹಾಗಾಗಿ ಇಲ್ಲಿ ಗಾಡಿ ಸಮೇತ ಪೂಜೆ ಮಾಡಿಸ್ತಾ ಇದ್ದೀವಿ.
ಮುಟ್ಟಿ ಅಷ್ಟೇ ಸಾಕು. ಬೇಡ ಬೇಡ ಬೇಡ. ರೌಂಡ್ ಪ್ರದಕ್ಷಿಣೆ ಮಾಡಿ. ಓಂ ನಮೋ ಭಾಸ್ಕರಾಯ ಮಹಾದೇವಾಯ ದೇವಿ ತನ್ನ ಸೂರ್ಯ ಪ್ರಚೋದಯಾತ್. ಓಂ ನಮೋ ಮಹಾದೇವಾಯ ನಮೋ ನಮೋ. ದೂರ ಹಾಕ್ಬೇಕು, ಗ್ಲಾಸ್ ಇದೆ, ಸ್ವಲ್ಪ ದೂರನೇ ಹಾಕಿ. ಕಾರಿನ.
ಸುಮ್ಮನೆ.
ದೇವಿ ಭೂದೇವಿ ಸರ್ವದೇವಿ ನಮೋ ತಾಯಿ ಜಗನ್ಮಾತೆ ನಮಃ ಮಹಾಲಕ್ಷ್ಮೀ ದೇವಿ ವಿಷ್ಣುಪತಿ ತನ್ನೋ ಲಕ್ಷ್ಮೀ. ಆಯ್ತು ಭಗವಂತ.
ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thank you so much.